ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಆರಂಭದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ, ಗುಡ್ಡದ ಕುಸಿತದ ಅಡಿಯಲ್ಲಿ ಸಿಕ್ಕು ಬಿದ್ದಿರೋ ಅರ್ಜುನ ಬದುಕಿ ಬರಲಿ. ಜೊತೆಗೆ ಉಳುವೆರೆಯ ಆ ತಾಯಿಗಾಗಿ ಕಾಯ್ತಾ ಇರೋ ಸಣ್ಣಿಗೌಡ ಕೂಡ ನಾಪತ್ತೆಯಾಗಿದ್ದಾರೆ, ಆ ತಾಯಿಯು ಕೂಡ ಬದುಕಿ ಬರಲಿ. ಕೊನೆಯ ಪಕ್ಷ ಎಲ್ಲರೂ ಕೂಡ ಆ ಭರವಸೆಯನ್ನೇ ಕಳೆದುಕೊಂಡು ಬಿಟ್ಟಿದ್ದಾರೆ. ಅರ್ಜುನ ಆಗಲಿ ಅಥವಾ ಸಣ್ಣಿಗೌಡ ಆಗಲಿ ಅಥವಾ ಆ ಮಣ್ಣಿನಡಿಯಲ್ಲಿ ಇನ್ನು ಯಾರು ಯಾರು ಸಿಗಾಕೊಂಡಿದ್ದಾರೋ, ಕೊನೆಯ ಪಕ್ಷ ಅವರ ಮೃತದೇಹಗಳಾದರೂ ಅವರ ಕುಟುಂಬದವರಿಗೆ ಸಿಗಲಿ, ಆ ಕೊನೆಯ ಮುಖವನ್ನಾದರೂ ನೋಡುವ ಅವಕಾಶ, ಆ ಸೌಭಾಗ್ಯವಾದರೂ ಸಿಕ್ಕಿಬಿಡಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇರೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಭೀಕರ ದುರಂತ ಉತ್ತರ ಕನ್ನಡ ಜಿಲ್ಲೆಯ Shiruru ಸಮೀಪ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ನಡೆದಂಥ ಭೀಕರ ಗುಡ್ಡ ಕುಸಿತದ ಭೀಕರತೆ ಹೇಗಿತ್ತು ಅನ್ನೋ ಅರಿವು ನಿಮ್ಮೆಲ್ರಿಗೂ ಕೂಡ ಗೊತ್ತಾಗಿದೆ ಅಂದುಕೊಳ್ತೀನಿ. ಆರಂಭದಲ್ಲಿ ಈ ಕಾರ್ಯಾಚರಣೆ ಆ ಟನ್ಗಟ್ಟಲೆ ಬಿದ್ದಿರೋ ಆ ಮಣ್ಣನ್ನು ತೆರವುಗೊಳಿಸಬೇಕು, ಜೊತೆಗೆ ಮೃತದೇಹಗಳನ್ನು ಅವರ ಕುಟುಂಬಕ್ಕೆ ಒಪ್ಪಿಸಬೇಕು, ಬದುಕುಳಿದವರನ್ನು ರಕ್ಷಣೆ ಮಾಡಬೇಕು ಎಂಬುದಾಗಿತ್ತು. ಆದರೆ ಈಗ ಎರಡು ರಾಜ್ಯ ಸರ್ಕಾರಗಳ ಕಿತ್ತಾಟಕ್ಕೆ ಕಾರಣವಾಗಿರೋದು. ಯಾಕೆಂದರೆ ಆ ಮಣ್ಣನ್ನು ತೆಗೆದು ತೆರವುಗೊಳಿಸೋ ಕಾರ್ಯಾಚರಣೆಯಲ್ಲಿ ಕೇರಳ ಸರ್ಕಾರವೂ ಕೂಡ ಮಧ್ಯಸ್ಥಿಕೆಯನ್ನು ವಹಿಸಿರೋದು. ಎರಡು ರಾಜ್ಯಗಳನ್ನು ನಿಭಾಯಿಸುವಂಥ, ಎರಡು ರಾಜ್ಯಗಳ ಮನವೊಲಿಸುವ ಸಂಕಷ್ಟದ ಪರಿಸ್ಥಿತಿ ಈಗ ಕಾರ್ಯಾಚರಣೆ ತಂಡಕ್ಕಿದೆ. ಮಿಲಿಟರಿಯೂ ಕೂಡ ಎಂಟ್ರಿ ಕೊಟ್ಟಾಯಿತು, ಕೇರಳ ಸರ್ಕಾರದ ರಾ ರಕ್ಷಣಾ ಪಡೆಗಳು ಕೂಡ ಎಂಟ್ರಿ ಕೊಟ್ಟಾಯಿತು, ಈಗ ಇಸ್ರೋ ಕೂಡ ಎಂಟ್ರಿ ಕೊಟ್ಟಾಗ್ಬಿಟ್ಟಿದೆ. ಅರ್ಜುನ ಬದುಕಿ ಬರಲಿ ಎಂಬುದಷ್ಟೇ ನಮ್ಮೆಲ್ಲರ ಮುಂದೆ ಇರೋ ನಿರೀಕ್ಷೆ, ಭರವಸೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಆರಂಭದಲ್ಲಿ ಈ ಮಣ್ಣು ಕುಸಿತ ಆಯ್ತಲ್ಲ, ಬಹುತೇಕ ಇದು ಪೂರ್ಣಗೊಂಡು ಬಿಡುತ್ತೆ, ಜೊತೆಗೆ ಆ ಟ್ರಕ್ ಕೂಡ ಪತ್ತೆಯಾಗ್ಬಿಡುತ್ತೆ ಅಂತ ನಾವೆಲ್ಲರೂ ಊಹೆ ಮಾಡಿದ್ವಿ. ಆದರೆ ಎಲ್ಲಿ ಈಗ ಅರ್ಜುನನ ಆ ಬೆಂಜ್ ಲಾರಿಯ ಟ್ರಕ್ ಮಣ್ಣಿನಡಿ ಸಿಲುಕ ಹಾಕ್ಕೊಂಡಿದೆ ಅಂತ ಅಂದ್ಕೊಂಡಿದ್ವಲ್ಲ, ಆ ನಿರೀಕ್ಷೆಗಳು ಹುಸಿಯಾಗಿರೋದು. ಮಿಲಿಟರಿ ಪಡೆಗಳೇ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾವೆ, ಅಲ್ಲಿ ಲಾರಿ ಸಿಗಾಕೊಂಡಿಲ್ಲ, ಅದು ನೀರಿನಡಿ ಕೊಚ್ಚಿ ಹೋಗಿಬಿಟ್ಟಿದೆ ಅಂತ. ಇನ್ನು ಇಲ್ಲಿಯವರೆಗೂ ಬಹುತೇಕ ಈ ಮಣ್ಣನ್ನು ತೆರವುಗೊಳಿಸುವ ಕಾರ್ಯ ಸಂಪೂರ್ಣವಾಗಿದೆ. ಇನ್ನು ಮುಂದೆ ಈ ಆಪರೇಷನ್ಸ್ ಏನಿದ್ರೂ ಗಂಗಾವಳಿ ನದಿಯ ಕಡೆ ತಿರುಗಿರೋದು. ಒಂದು ಕಡೆ ನಿರಂತರವಾಗಿ ಸುರಿತಾ ಇರೋ ಮಳೆ, ರಸ್ತೆಯಲ್ಲಿ ಬಿದ್ದಿರೋ ಮಣ್ಣನ್ನು ತೆರವುಗೊಳಿಸೋದೇ ಒಂದು ದೊಡ್ಡ ಸವಾಲಾಗಿರೋದು. ಆರಂಭದಲ್ಲಿ ಎಲ್ಲರೂ ಕೂಡ ಮಣ್ಣಿನಡಿಯಲ್ಲಿ ಸಿಲುಕಿದವ್ರನ್ನ ತೆರವುಗೊಳಿಸೋ ಕಾರ್ಯ ಒಂದು ಕಡೆ, ಏನು ಅರ್ಜುನ ಅದೇ ಮಣ್ಣಿನ ಅಡಿಯಲ್ಲಿದ್ದಾನೆ ಅಂತ ರಡಾರ್ಗಳನ್ನು ತಂದರು. ಮೆಟಲ್ ಡಿಟೆಕ್ಟರ್ಗಳ ಮುಖಾಂತರ ರಿಫ್ಲೆಕ್ಟ್ ಆಗಿ ಅಟ್ಲೀಸ್ಟ್ ಒಂದು ಸಿಗ್ನಲ್ ಬರುತ್ತೆ, ಆ ಲೋಹಗಳೇನಾದರೂ ಆ ಮಣ್ಣಿನಡಿ ಪತ್ತೆ ಆದರೆ ಆ ದಿಕ್ಕಿನೆಡೆ ನಾವು ಮಣ್ಣನ್ನು ತೆಗೆಯೋಣ ಅಂತ ಅಂದುಕೊಂಡಿದ್ರು. ಆದರೆ ಈಗ ಅದೆಲ್ಲವೂ ಕೂಡ ಹುಸಿಯಾಗಿರೋದು. ಆ ಮಣ್ಣು ಬಿದ್ದ ಭೀಕರತೆ, ಆ ರಭಸ ಹೇಗಿತ್ತು ಅಂದರೆ ಇಡೀ ಆ ಮಣ್ಣಿನೊಂದಿಗೆ ಕೊಚ್ಚಿಕೊಂಡು ಆ ಲಾರಿ ಬೆಂಚ್ ಕೂಡ, ಬೆಂಚ್ ಲಾರಿಯೂ ಕೂಡ ಗಂಗಾವಳಿ ನದಿಯ ಪಾಲಾಗಿರೋ ಸಾಧ್ಯತೆಗಳು ಹೆಚ್ಚಾಗಿ ಕಾಣ ಸಿಗ್ತಾ ಇರೋದು. ಹಾಗಾಗಿಯೇ ಈಗ ಇಲ್ಲಿಯವರೆಗೂ ಆ ಮಣ್ಣಿನ ಮೇಲಿದ್ದಂಥ ಆಪರೇಷನ್ ಈಗ ಆಪರೇಷನ್ ಗಂಗಾವಳಿ ನದಿಯ ಕಡೆ ತಿರುಗಿರೋದು. ಇನ್ನು ಮುಂದೆ ಈ ಮಣ್ಣಿನಡಿಯಲ್ಲಿದ್ದಂಥ ಶೋಧ ಕಾರ್ಯವನ್ನು ಕಂಪ್ಲೀಟ್ ಮಾಡಿ ಈಗ ಅಲ್ಲಿ ಬಿದ್ದಿರೋ ಮಣ್ಣನ್ನು ತೆರವುಗೊಳಿಸುವ ಕಾರ್ಯ. ಒಂದು ಕಡೆ ಟ್ರಕ್ ಬ ಪತ್ತೆಯಾಗಿಲ್ಲ ಅನ್ನೋ ಒಂದು ಚಿಂತೆ, ಇನ್ನೊಂದು ಕಡೆ ಕೇರಳ ಸರ್ಕಾರದ ಒತ್ತಡ, ಮಾಧ್ಯಮಗಳನ್ನು ಕೂಡ ಅಲ್ಲಿ ಹತ್ತಿರಕ್ಕೆ ಬಿಡ್ತಾ ಇಲ್ಲ. ನದಿಯ ಮುಂಭಾಗ ಆಗಿರ್ಬೋದು ಅಥವಾ ಟ್ರಕ್ ಇರ್ತಕ್ಕಂಥ ಸಿಗ್ನಲ್ ಕೊಡ್ತಾ ಇರ್ತಕ್ಕಂಥ ಜಾಗಗಳಾಗಿರ್ಬೋದು, ಅಲ್ಲೆಲ್ಲವೂ ಕೂಡ ಈ ಡೀಪ್ ಡ್ರೈವರ್ಗಳೇನಿದ್ದಾರಲ್ಲ ಅವರೆಲ್ಲರೂ ಕೂಡ ಎಲ್ಲ ಥರದ ಕಾರ್ಯಾಚರಣೆಯನ್ನು ಶುರು ಮಾಡಿಕೊಂಡಿದ್ದಾರೆ. ಆರಂಭದಲ್ಲಿ ಹತ್ತು ಜನರು ನಾಪತ್ತೆಯಾಗಿದ್ದಾರೆ ಅಂತ ಕೇಳಿ ಬರ್ತಾ ಇರೋದು. ಅದರಲ್ಲಿ ಇದುವರೆಗೂ ಏಳು ಮಂದಿಯ ಶವ ಪತ್ತೆಯಾಗಿದೆ. ಒಂದು ಕಡೆ ಅರ್ಜುನ ಬದುಕುಳಿದಿದ್ದಾನೆ ಇನ್ನೂ, ಯಾಕೆ ಅಂದರೆ ಫೋನ್ ರಿಂಗ್ ಆಯಿತು. ಆ ಫೋನ್ ರಿಂಗ್ ಆದ ತಕ್ಷಣ ಮತ್ತೆ ಸ್ವಿಚ್ ಆಫ್ ಆಯಿತು. ಹಾಗಾಗಿ ಅರ್ಜುನ ಖಂಡಿತವಾಗಿಯೂ ಬದುಕಿದ್ದಾನೆ ಅನ್ನೋ ಒಂದೇ ಒಂದು ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಕಿಲೋಮೀಟರ್ಗಟ್ಟಲೆ ದೂರದಲ್ಲಿ ಹೋಗಿ ಬಿದ್ದಂಥ ಶವಗಳನ್ನು ಪತ್ತೆ ಮಾಡಿದ್ದಾಯಿತು. ಬಹುಶಃ ಆತ ಏನಾದರೂ ನೀರಿನಲ್ಲಿ ಕೊಚ್ಚಿಕೊಂಡು ಆ ಕಡೆ ಎಲ್ಲಾದರೂ ಹೋಗಿಬಿಟ್ಟಿದ್ದಾನ ಅಂತ ಎಲ್ಲರಲ್ಲೂ ಇರೋದು ಈಗ ಒಂದೇ ಭರವಸೆ, ಆತ ಬದುಕಿ ಉಳಿದಿರುವ ಸಾಧ್ಯತೆಗಳು ಕಮ್ಮಿ ಇರೋದ್ರಿಂದ ಕೊನೆಯ ಪಕ್ಷ ಆತನ ಮೃತದೇಹವನ್ನಾದರೂ ಕುಟುಂಬಕ್ಕೆ ಒಪ್ಪಿಸಿ ಬಿಡೋಣ ಅಂತ ಕಾರ್ಯಾಚರಣೆ ತೀವ್ರತರವಾಗಿ ಸಾಗ್ತಾ ಇದೆ. ಒಂದು ಕಡೆ ನೂರಾರು ಲಾರಿಗಳು ಆ ಹೆದ್ದಾರಿ ಪಕ್ಕದಲ್ಲೇ ನಿಂತ್ಕೊಂಡು ಬಿಟ್ಟಿದ್ದಾವೆ. ಸಂಚಾರ ಮುಕ್ತವಾಗೂ ಸಂಚಾರ ಮುಕ್ತಕ್ಕೂ ಕೂಡ ಅವಕಾಶವನ್ನು ಕೊಡ್ತಾ ಇಲ್ಲ. ಆ ಲಾರಿ ಡ್ರೈವರ್ಗಳು ಉಪಹಾರ, ಊಟ, ಶೌಚಾಲಯಕ್ಕೂ ಕೂಡ ಆ ಲಾರಿ ಚಾಲಕರು ಪರದಾಡ್ತಾ ಇದ್ದಾರೆ. ಇದು ಸದ್ಯದ ಅಲ್ಲಿನ ಪರಿಸ್ಥಿತಿ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಜುಲೈ ಹದಿನಾರರಂದು ಗುಡ್ಡ ಕುಸಿತ ಉಂಟಾಯ್ತಲ್ಲ, ಅಲ್ಲಿಂದ ಇಲ್ಲಿಯವರೆಗೂ ಅಲ್ಲಿ ಸಿಗ್ನಲ್ಸ್ಗಳು ಎಲ್ಲಿ ಲ್ಯಾಪ್ಸ್ ಆಗಿದೆಯೋ ಅದರ ಮುಖಾಂತರವೇ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿರೋದು. ಬರೋಬ್ಬರಿ ಏಳು ದಿನಗಳಾಯಿತು. ಎಪ್ಪತ್ತು ಟನ್ ಅಂದರೆ ನೀವು ಯಾರು ಕೂಡ ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ. ಅತ್ಯಾಧುನಿಕ ಮೆಟಲ್ ಡಿಟೆಕ್ಟರ್ಗಳನ್ನು ಕೂಡ ತಂದರು. ಜೊತೆಗೆ ಬೆಳಗಾವಿ ಮುಖಾಂತರ ಐವತ್ತೈದು ಜನಕ್ಕೂ ಹೆಚ್ಚು ಮಂದಿ ಮಿಲಿಟರಿ ಸೇನಾಪಡೆಯನ್ನು ನಿಯೋಜನೆ ಮಾಡಲಾಯಿತು. ಆವಾಗ ಇವತ್ತು ಮುಂಜಾನೆ ಒಂದು ಅಚ್ಚರಿಯ ಒಂದು ಫಲಿತಾಂಶ ಸಿಕ್ಕಿದ್ದು ಇದೇ ಸೇನಾಪಡೆಗೆ. ಮೆಟಲ್ ಡಿಟೆಕ್ಟರ್ನ ಡಿಟೆಕ್ಟ್ ಮಾಡಬೇಕಾದ್ರೆ ಸುಮಾರು ಎಂಟು ಮೀಟರ್ ಆಳದಲ್ಲಿ ಆ ಗಂಗಾವಳಿ ನದಿ ಇದೆಯಲ್ಲ, ಆ ಗಂಗಾವಳಿ ನದಿಯ ಎಂಟು ಮೀಟರ್ ಆಳದಲ್ಲಿ ಒಂದು ಲೋಹದ ಸಾಧನ ಪತ್ತೆಯಾಗ್ಬಿಟ್ಟಿದೆ. ಯಾವಾಗ ಈ ಲೋಹದ ಸಾಧನ ಪತ್ತೆ ಆಯ್ತಲ್ಲ, ಈಗ ಅದು ಖಂಡಿತವಾಗಿಯೂ ಇದೇ ವೈಟ್ ಬೆಂಜ್ ಲಾರಿಯದ್ದೇ ಆಗಿದೆ. ಅದರಲ್ಲೇ ಈ ಅರ್ಜುನ ಸಿಲುಕಿ ಹಾಕ್ಕೊಂಡಿದ್ದಾನೆ ಅನ್ನೋ ನಿರೀಕ್ಷೆಯ ಮೇಲೆ ಈಗ ಮತ್ತೆ ಅಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಒಂದು ಕಡೆ ನಿರಂತರವಾಗಿ ಈ ಸುರಿತಾ ಇರೋ ಮಳೆ ಇದೆಯಲ್ಲ, ಅದು ಮತ್ತೆ ಅಡ್ಡಿಯನ್ನು ಪಡಿಸ್ತಾ ಇದೆ. ಮತ್ತು ಇನ್ನೊಂದು ಆತಂಕ ಅಂದರೆ ಮತ್ತೆ ಗುಡ್ಡ ಕುಸಿತ ಆಗೋ ಎಲ್ಲ ಸಾಧ್ಯತೆಗಳು ಕಾಣ ಸಿಗ್ತಾ ಇರೋದು. ಆ ಗುಡ್ಡದ ಮೇಲಿನ ನಿರಂತರವಾಗಿ ಹರಿದು ಬರ್ತಾ ಇರೋ ನೀರು, ಆ ಮಣ್ಣಿನ ಸವಕಳಿ ಇದೆಯಲ್ಲ, ಆ ಮಣ್ಣನ್ನು ಇನ್ನಷ್ಟು ಸಡಿಲಗೊಳಿಸ್ತಾ ಇದೆ. ಯಾವಾಗ ಗುಡ್ಡದ ಮೇಲಿನ ಮರಗಳ ಬೇರುಗಳು ಸಡಿಲಗೊಂಡು ಬಿಡುತ್ತಲ್ಲ, ಮತ್ತೊಮ್ಮೆ ಭೀಕರವಾದಂಥ ಗುಡ್ಡ ಕುಸಿತಗೊಳ್ಬೋದು ಅಂತ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಹತ್ತಿರಕ್ಕೆ ಯಾವುದೇ ರೀತಿಯಾದಂಥ ಮಾಧ್ಯಮಗಳನ್ನು ಬಿಡಲಿಕ್ಕೂ ಕೂಡ ಅವಕಾಶಗಳನ್ನು ಕಲ್ಪಿಸಿ ಕೊಡ್ತಾ ಇಲ್ಲ. ಒಂದು ಕಡೆ ಈ ನೌಕಾಪಡೆಯ ಸ್ಕೂಬಾ ಡೈವ್ ಇದೆಯಲ್ಲ, ಅದು ಕೂಡ ನಿರಂತರವಾಗಿ ಗಂಗಾವಳಿ ನದಿಯ ಸುತ್ತಮುತ್ತ ಡೈವ್ ಮಾಡ್ತಾ ಇರೋದು, ಜೊತೆಗೆ ಸುತ್ತಾಡ್ತಾ ಇರೋದು, ಶೋಧ ಕಾರ್ಯವನ್ನು ಆರಂಭಿಸಿರೋದು. ಬರೋಬ್ಬರಿ ಮೂವತ್ತು ಅಡಿ ಎತ್ತರದ ಕಲ್ಲು ಬಂಡೆ ಆ ಇಪ್ಪತ್ತು ಅಡಿ ಆಳದ ನದಿಯಲ್ಲಿ ಬಿದ್ದು ಬಿಟ್ಟಿದೆಯಂತೆ. ಹಾಗಾಗಿ ಹೆಚ್ಚು ಅದನ್ನು ತುಂಬ ಕ್ಲಿಷ್ಟಕರ, ತುಂಬ ಜಟಿಲ, ಮಿಲಿಟರಿ ಪಡೆಗೆ ಇದು ದುಸ್ಸಾಹಸ ಆಗಿರೋದು. ಇದನ್ನು ಮಣ್ಣನ್ನು ತೆರವುಗೊಳಿಸೋದು ಅಥವಾ ಆ ಲಾರಿಯನ್ನು ಪತ್ತೆ ಹಚ್ಚೋದು. ಜೊತೆಗೆ ಅದೇ ಲಾರಿಯಲ್ಲಿ ಬಹಳಷ್ಟು ಮರದ ದಿಮ್ಮಿಗಳು ಅವೆಲ್ಲ ಇದ್ದುವಂಥ, ಆ ಮರದ ದಿಮ್ಮಿಗಳನ್ನು ತುಂಬಿದಂಥ ಲಾರಿ ಅದು. ಹಾಗಾಗಿ ಸುತ್ತಮುತ್ತ ಗಮನಿಸಿದಾಗ ಆ ಗಂಗಾವಳಿ ನದಿಯ ಸುತ್ತಮುತ್ತ ಯಾವುದೇ ಮರದ ದಿಮ್ಮಿಗಳು ಪತ್ತೆಯಾಗಿಲ್ಲ. ಹಾಗಾಗಿ ಅದೇ ಮಣ್ಣು ಕುಸಿತಗೊಂಡಿದೆಯಲ್ಲ ಗಂಗಾವಳಿ ನದಿಯಲ್ಲಿ, ಅದರ ಅಡಿಯಲ್ಲೇ ಆ ಬೆಂಜ್ ಲಾರಿಯು ಸಿಕ್ಕಿ ಹಾಕ್ಕೊಂಡಿರ್ಬೋದು ಅನ್ನೋ ಒಂದು ಭರವಸೆ, ಒಂದು ಊಹೆ, ಒಂದು ನಿರೀಕ್ಷೆಯ ಮೇಲೆ ಸೇನಾಪಡೆ, ನೌಕಾಪಡೆ, ಜೊತೆಗೆ N D R F, S D R F, ಜೊತೆಗೆ ಅಗ್ನಿಶಾಮಕ ದಳ, ಪೊಲೀಸರು ಕರ್ನಾಟಕದಿಂದ, ಜೊತೆಗೆ ಕೇರಳದಿಂದ ಇತರ ಸ್ವಯಂ ಸೇವಕರು ಕೂಡ ಈ ರಕ್ಷಾ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರೋದು ಎಷ್ಟು ಹರಸಾಹಸವಾಗಿಬಿಟ್ಟಿದೆ ಅಂದರೆ ಅದು ಹೇಳ ತೀರದಾಗಿಬಿಟ್ಟಿದೆ. ಇದರ ಜೊತೆಗೆ ಈಗ ಇಸ್ರೋ ಕೂಡ ಎಂಟ್ರಿ ಕೊಟ್ಟಿದೆ, ಅದರ ಒಂದಿಷ್ಟು ಸಹಾಯವನ್ನು ನಡೆಸ್ತಾ ಇದೆ. ಯಾಕೆಂದರೆ ಈ ಐದು ದಿನಗಳ ಹಿಂದೆಯೇ ಈ ಭೂಮಿಯ ಮಣ್ಣು ಪರೀಕ್ಷೆಯನ್ನು ತಜ್ಞರ ತಂಡ ಮಾಡಿಬಿಟ್ಟಿದೆ. ಹಾಗಾಗಿ ಮತ್ತೆ ಗುಡ್ಡ ಕುಸಿಯುತ್ತೆ ಅನ್ನೋ ಒಂದು ಸಂಶಯ ಕೂಡ ಎದುರಾಗ್ಬಿಟ್ಟಿದೆ ಅಂತ. ಹಾಗಾಗಿ ಅಲ್ಲಿ ಸಂಚಾರವನ್ನು ಕೂಡ ಕಂಪ್ಲೀಟಾಗಿ ನಿಷೇಧ ಹೇರಿಬಿಟ್ಟಿದೆ ಜಿಲ್ಲಾಡಳಿತ. ಇದರ ಜೊತೆಗೆ ಜಿಲ್ಲಾಧಿಕಾರಿಯಾಗಿರೋ ಲಕ್ಷ್ಮೀಪ್ರಿಯಾ ಕೂಡ ಯಾವುದೇ ಸಂಚಾರಕ್ಕೂ ಕೂಡ ಇಲ್ಲಿ ಅನುಮತಿ ಇಲ್ಲ ಅಂತ ಕಂಪ್ಲೀಟಾಗಿ ನಿಷೇಧ ಹೇರಿ ಆದೇಶವನ್ನು ಹೊರಡಿಸಿಬಿಟ್ಟಿದ್ದಾರೆ. ಇತ್ತ ಶವ ಶೋಧಕ್ಕಾಗಿ ಇಸ್ರೋ ಸಂಸ್ಥೆಯು ಕೂಡ ಒಂದಿಷ್ಟು ಸಹಾಯವನ್ನು ನಡೆಸ್ತಾ ಇದೆ. ಯಾಕೆಂದರೆ ಇಸ್ರೋದಿಂದ Shiruru ಗುಡ್ಡ ಕುಸಿತ ಇದೆಯಲ್ಲ, ಅದರ ಪ್ರದೇಶದ ಸಂಪೂರ್ಣ ಛಾಯಾಚಿತ್ರವನ್ನು ಇಸ್ರೋ ಕೊಡ್ತಾ ಇದೆ. ಹಾಗಾಗಿ ಈ ಏರಿಯಲ್ ವ್ಯೂಸ್ಗಳನ್ನು ಪಡೆದು ಆ ಫೋಟೋಗಳನ್ನು ಇಟ್ಕೊಂಡು ಜೊತೆಗೆ ಎಲ್ಲೆಲ್ಲಿ ಈ ಗುಡ್ಡ ಕುಸಿತದ ಅನಾಹುತಗಳು ಸಂಭವಿಸಬಹುದು ಅನ್ನೋ ಊಹೆ ಇದೆಯಲ್ಲ, ಅಲ್ಲಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡು ಜೊತೆಗೆ ಆ ನದಿಯ ಛಾಯಾಚಿತ್ರಗಳು, ಸುತ್ತಮುತ್ತಲ ಪ್ರದೇಶ ಎಲ್ಲದರ ಆಧಾರದ ಮೇಲೆ ಈಗ ಮತ್ತೊಮ್ಮೆ ಶೋಧ ಕಾರ್ಯಾಚರಣೆ ತೀವ್ರತರವಾಗಿ ಮುಂದುವರಿತಾ ಇರೋದು. ಒಟ್ಟಿನಲ್ಲಿ ಈ ಜಿ ಎಸ್ ಐ ತಜ್ಞರಿಂದಲೂ ಕೂಡ ಮಾಹಿತಿಗಳು ಸಿಗ್ತಾ ಇದೆ. ಒಂದು ಕಡೆ ಇಸ್ರೋ ಹೆಲ್ಪ್ ಮಾಡ್ತಾ ಇದೆ, ಭಾರತದಿಂದ ಸೇನಾಪಡೆಯೂ ಕೂಡ ಎಂಟ್ರಿ ಕೊಟ್ಟಿದೆ. ಒಟ್ಟಾರೆಯಾಗಿ ಎಲ್ಲರ ಒಂದು ನಿರೀಕ್ಷೆಯೂ ಒಂದೇ, ಒಂದು ಕಡೆ ಉಳುವೆರೆಯ ಸನ್ನಿಗೌಡ ತಾಯಿಯನ್ನು ಕಳೆದುಕೊಂಡ ಕುಟುಂಬಕ್ಕೆ ಆ ತಾಯಿ ಸಿಗಬೇಕು, ಇನ್ನೊಂದು ಕಡೆ ಕೇರಳದಿಂದ ಇಲ್ಲಿ ಬಂದು ಸಿಲ್ಕ ಹಾಕ್ಕೊಂಡ್ರು ಆ ಅಮಾಯಕ ಜೀವ ಅರ್ಜುನ, ಅವ್ರ ಕುಟುಂಬಕ್ಕೂ ಕೂಡ ಆತ ಪತ್ತೆಯಾಗಬೇಕು ಅನ್ನೋ ಭರವಸೆ ಇದೆ. ಇಲ್ಲಿ ಸರ್ಕಾರಗಳು ಅಥವಾ ಯಾರ ಸರ್ಕಾರದ ರಕ್ಷಣಾ ಪಡೆಗಳ ತಂಡ ವೀಕ್ ಇದೆ ಅಥವಾ ಸ್ಟ್ರಾಂಗ್ ಇದೆ ಅನ್ನೋದನ್ನು ಇಲ್ಲಿ ನಾವು ಅಂದಾಜು ಮಾಡುವ ಸಮಯವಲ್ಲ. ಇಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ಜೊತೆಗೆ ಆತನ ಪತ್ತೆಗಾಗಿ ಎಲ್ಲರೂ ಕೂಡ ಕಾರ್ಯನಿರ್ವಹಿಸಬೇಕಾಗಿರೋದು ನಮ್ಮ ಕರ್ತವ್ಯ ಅಷ್ಟೇ. ಇಲ್ಲಿ ರಾಜಕೀಯವನ್ನು ಮಾಡೋದು ಬೇಡ ಅಂತ ಹೇಳ್ತಾ ಆತನ ಉಳಿವಿಗಾಗಿ, ಆ ತಾಯಿಯ ಉಳಿವಿಗಾಗಿ ಮತ್ತು ಇನ್ಯಾರೆಲ್ಲ ಅಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರಲ್ಲ ಅವ್ರ ಉಳಿವಿಗಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡುವುದಷ್ಟೇ ಉಳಿದಿರೋದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.